ಕಿತ್ತು ತಿನ್ನುವ ಬಡತನ, ಪತಿಗೆ ಕಿಡ್ನಿ ಫೇಲ್ಯೂರ್, ಪತಿಗೆ ಕಿಡ್ನಿ ಕೊಡಲು ಮುಂದಾದ ಪತ್ನಿಯ ಕಣ್ಣೀರ ಕತೆ. ಜೀವನ ನಡೆಸುವುದೇ ಕಷ್ಟ. ಆಪರೇಷನ್ಗೆ ಹನ್ನೆರಡು ಲಕ್ಷ ಬೇಕಂತೆ, ದೇವರೇ ಕಾಪಾಡಬೇಕು. ಸ್ನೇಹಿತರೆ, ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವರಾಶಿಗೂ ತನ್ನದೇ ಆದ ಒಂದಿಲ್ಲೊಂದು ಸಮಸ್ಯೆ ಇದ್ದದ್ದೇ. ಆದರೆ ಕೆಲವೊಬ್ಬರ ಸಮಸ್ಯೆ ಕೇಳಿಬಿಟ್ರೆ ಆ ದೇವರೇ ಕಾಪಾಡಬೇಕು ಇವರನ್ನ ಅಂತ ನಿಟ್ಟುಸಿರು ಬಿಡ್ತೇವೆ. ಅಂತಹದೇ ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿ ಸದಾ ನರಕ ಯಾತನೆ ಪಡ್ತಿದ್ದಾರೆ ಇಲ್ಲಿ ಕಾಣ್ತಿರುವ ಈ ದಂಪತಿಗಳು. ವಯಸ್ಸಿನ್ನು ಚಿಕ್ಕದು, ಬಾಳಿ ಬದುಕಬೇಕಾದವರು. ಆದರೆ ಇವರ ಬದುಕಲ್ಲಿ ವಿಧಿ ಎಷ್ಟು ಕ್ರೂರತ್ವ ಮೆರೆದಿದೆ ಅಂದರೆ ಈ ಕಡೆ ನೆಮ್ಮದಿಯಾಗಿ ಬದುಕಲು ಬಾರದು, ಸಾಯಲು ಬಾರದು ಎನ್ನುವಂತಹ ದುಸ್ಥಿತಿಗೆ ವಿಧಿ ಇವರನ್ನ ದೂಡ್ಬಿಟ್ಟಿದೆ. ಅಂತಹದ್ದು ಏನಾಗಿದೆ ಸ್ವಾಮಿ ಇವರಿಗೆ ಅಂತೀರಾ? ತೋರಿಸ್ತೀವಿ ನೋಡಿ. ಇಲ್ಲಿ ಕಾಣ್ತಿರುವ ಈ ದಂಪತಿಗಳು ತೀರಾ ನಿರ್ಗತಿಕರು, ಊಟಕ್ಕೆ ಪರದಾಡುವಂತಹ ಸ್ಥಿತಿ ಇವರದು. ಹೀಗಿರುವಾಗ ಪತಿ ಅಣ್ಣಪ್ಪ ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿದ್ದಾರೆ. ಅದು ಒಂದಲ್ಲ, ಎರಡು ಕಿಡ್ನಿಗಳನ್ನು ಈತ ಕಳೆದುಕೊಂಡಿದ್ದಾನೆ. ಹಾಗಾಗಿ ವಾರಕ್ಕೆ ಎರಡು ಬಾರಿ ಆಸ್ಪತ್ರೆಗೆ ತೆರಳಿ ಡಯಾಲಿಸಿಸ್ ಮಾಡಿಸ್ಕೊಳ್ಬೇಕಾಗಿದೆ. ಜೀವನ ನಡೆಸೋದಕ್ಕೆ ದುಡ್ಡಿಲ್ಲ, ಇನ್ನು ಡಯಾಲಿಸಿಸ್ ಎರಡೆರಡು ಬಾರಿ ವಾರಕ್ಕೆ ಎಲ್ಲಿಂದ ದುಡ್ಡು ತರೋದು ಎಂದು ಈ ಹೆಣ್ಣು ಮಗಳು ಕಣ್ಣೀರಿಡ್ತಾಳೆ.
ನಮ್ಮ ಮನೆಯವ್ರದ್ದು ಕಿಡ್ನಿ ಎರಡು ಕಿಡ್ನಿ ಹೋಗಿದೆ. ಅದ್ರ ಸಲುವಾಗಿ ನಾನೇ ನಮ್ಮ ಮನೆಯವ್ರಿಗೆ ಕಿಡ್ನಿ ಕೊಡಬೇಕು. ಕಿಡ್ನಿ ನನಗೆ ನನಗೆ ದುಡ್ಡಿನ ಅವಶ್ಯಕತೆ ತುಂಬ ಇದೆ. ಎರಡು ಲಕ್ಷ ರೂಪಾಯಿ ಖರ್ಚು ಖರ್ಚಾಗ್ಬೋದು ಅಂತ ಡಾಕ್ಟ್ರ್ ಹೇಳಿದ್ದಾರೆ. ನನಗೆ ಎಲ್ಲರ ಸಹಾಯ ಬೇಕು.
ಈ ದಂಪತಿಗಳು ಮೂಲತಃ ಶಿವಮೊಗ್ಗ ಜಿಲ್ಲೆಯ Soraba ತಾಲೂಕಿನ ಚಂದ್ರಗುತ್ತಿ ಹೋಬಳಿಯ ದೌದತ್ತಿ ಗ್ರಾಮದವರು. ಹೊಟ್ಟೆಪಾಡಿಗಾಗಿ ಚಿಕ್ಕ ಪೆಟ್ಟಿ ಅಂಗಡಿ ಇಟ್ಕೊಂಡು ಜೀವನ ಸಾಗಿಸ್ತಿದ್ದಾರೆ. ಇದರಿಂದ ಬರುವ ಇನ್ನೂರು ಮುನ್ನೂರು ರೂಪಾಯಿಂದಲೇ ಜೀವನ ಹೊಟ್ಟೆಪಾಡು ನಡೀಬೇಕು. ಪತಿಗೆ ಎರಡು ಕಿಡ್ನಿ ಹೋಗಿರೋದ್ರಿಂದ ಇವರ ಪತ್ನಿ ತನ್ನ ಒಂದು ಕಿಡ್ನಿಯನ್ನು ಕೊಡಲು ಮುಂದಾಗಿದ್ದಾಳೆ. ಇವರು ವಾರಕ್ಕೆ ಎರಡು ಬಾರಿ ಡಯಾಲಿಸಿಸ್ ಮಾಡಿಕೊಂಡು ಬದುಕ್ತಿದ್ದಾರೆ. ಇವರ ಕಿಡ್ನಿ ಆಪರೇಷನ್ಗೆ ಸುಮಾರು ಹನ್ನೆರಡು ಲಕ್ಷ ಬೇಕಾಗ್ತದೆ ಎಂದು ವೈದ್ಯರು ತಿಳಿಸಿದ್ದಾರೆ. ಇಷ್ಟೊಂದು ವೆಚ್ಚ ಭರಿಸುವಂತಹ ಶಕ್ತಿ ನಮಗಿಲ್ಲ, ದಯವಿಟ್ಟು ನಮಗೆ ಹಣದ ಸಹಾಯ ಮಾಡಿ ಅಂತ ಈ ಹೆಣ್ಣು ಮಗಳು ಕಣ್ಣೀರಿಡ್ತಾಳೆ. ನನ್ನ ಅಕೌಂಟ್ ನಂಬರ್ಗೆ ನಿಮ್ಮ ಕೈಲಾದಷ್ಟು ಹಣ ಸಹಾಯ ಮಾಡಿ ಅಂತ ತನ್ನ ಖಾತೆ ನಂಬರನ್ನೇ ನೀಡಿದ್ದಾಳೆ ಈ ಹೆಣ್ಣು ಮಗಳು. ಜೊತೆಗೆ ತನ್ನ ಮಗನ ಮೊಬೈಲ್ ನಂಬರನ್ನು ನೀಡಿ ಗೂಗಲ್ ಪೇ ಅಥವಾ ಫೋನ್ಪೇ ಮೂಲಕವೂ ಕೂಡ ತಾವು ಸಹಾಯ ಮಾಡಿ ಅಂತೇಳಿ ಪರಿಪರಿಯಾಗಿ ಬೇಡ್ಕೊಂಡಿದ್ದಾಳೆ. ದಾನಿಗಳು, ಉದಾರಿಗಳು ತಮ್ಮ ಕೈಲಾದಷ್ಟು ಹಣ ಸಹಾಯ ಮಾಡಲು ಇಚ್ಛಿಸುವವರು ಇವರಿಗೆ ನೆರವಾಗಿ ಎಂದು ಟಿವಿ ಟ್ವೆಲ್ವ್ ಕನ್ನಡದ ಕಳಕಳಿ.
T V twelve Kannada, ಇದು ಕನ್ನಡಿಗರ ಧ್ವನಿ.